ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ. ಈಗ ನಾನೇ ಬಂದಿರೋದು Tibetan llama camp ಅಂತ. ಸೊ ಇಲ್ಲಿಂದ ಒಳಗಡೆ ಹೋಗಬೇಕು, ಅವ್ರ ಕ್ಯಾಂಪು, ಆಮೇಲೆ ಅವ್ರದ್ದು ಇದು ಶಾಲೆ ಇದೆ ಅಂತೆ, ಎಲ್ಲ ಇದೆ ಅಂತ ಅದನ್ನ ನೋಡ್ತಾ ಹೋಗ್ತಾ ಇದ್ದೇವೆ. ಸೊ ಹಾಗೆ ಹೋಗ್ತಾ ಹೇಳ್ತೇನೆ. ಸೊ ಏನಂದ್ರೆ 1950ಯಲ್ಲಿ ಚೈನೀಸ್ ಅವರು ಟಿಬೆಟ್ ಮೇಲೆ ಅತಿಕ್ರಮ ಮಾಡ್ತಾರೆ. ಅತಿಕ್ರಮ ಮಾಡಿದ್ಮೇಲೆ ಅಲ್ಲೆಲ್ಲ ಅವ್ರದ್ದು ಪ್ಲೇಸ್ ಎಲ್ಲ ಅವ್ರು ಆಕ್ಯುಪೈ ಮಾಡಿದ್ಮೇಲೆ ಟಿಬೆಟಿಯನ್ಸು ಎಲ್ಲಿ ಹೋಗ್ಬೇಕಂತ ಗೊತ್ತಾಗಂಗಿಲ್ಲ. ಸೊ ಅವರು ಹುಡುಕ್ತಾ ಹುಡುಕ್ತಾ ಹೋಗ್ತಿರ್ತಾರೆ. ಹಾಗೆ ಹುಡುಕ್ತಾ ಹುಡುಕ್ತಾ ಹೋಗ್ತಾ ಇರುವಾಗ ಸೊ ದಲೈ ಲಾಮಾ ಹಾಗೆ ಅವ್ರ ಜೊತೆ ಥೌಸಂಡ್ ಆಫ್ ಟಿಬೆಟಿಯನ್ಸು ಈ ಕಡೆ ಕರ್ನಾಟಕ ಬರ್ತಾರೆ. ಕರ್ನಾಟಕ ಬಂದ್ಮೇಲೆ ಅಲ್ಲಿ ಇಂಡಿಯನ್ ಗೌರ್ಮೆಂಟ್ ಏನ್ ಮಾಡುತ್ತೆ, ಸೊ ಅವ್ರಿಗೆ ಈ ತರ ಒಂದು ಪ್ಲೇಸ್ ಅಂತ ಹೇಳಿ ಅವ್ರಿಗೆ 4000 ಏಕರ್ಸ್ ಪ್ಲೇಸ್ ಅನ್ನ ಅವ್ರಿಗೆ ಮಳುವಳಿಯಾಗಿ ಕೊಡ್ತಾರೆ. ಸೊ ಅವಾಗಿಂದ ಇಲ್ಲಿ 1959 ಅಲ್ಲಿ ದಲೈ ಲಾಮಾ ಹಾಗೂ ಅವರ ಫ್ರೆಂಡ್ಸ್, ಅವರು ಅನುಯಾಯಿಗಳು 10,000 ಟಿಬೆಟಿಯನ್ಸ್ ಇಲ್ಲಿ ಬಂದು ವಾಸವಾಗಿರ್ತಾರೆ. ಹಂಗೆ ಹುಡುಕ್ತಾ ಬರ್ತಾ ಇದ್ದೆ ನಾನು ರೂಮ್ ಎಲ್ಲಿ ಸಿಗುತ್ತೆ ಅಂತೇಳಿ. ಇಲ್ಲಿ ಗೆಸ್ಟ್ ಹೌಸ್ ಅಂತ ಇದೆ, ಇಲ್ಲಿ ಒಳಗಡೆ ರೂಮ್ ಸಿಕ್ತು. ಹಾಂ ಫ್ರೆಂಡ್ಸ್, ಇದು ನಾನಿದ್ದಿರೋ ಹೋಟೆಲು, ನಿಮ್ಗೆ ಆಲ್ರೆಡಿ ತೋರಿಸಿದ್ದಾರೆ. ಹಾಗೆ ಈ ಥರ ವೇವ್ ಇದೆ ಔಟ್ ಸೈಡು. ರೂಮ್ ಹೇಗಿದೆ ನೋಡೋಣ ಬನ್ನಿ. ಈ ಥರ 2 ಬೆಡ್ಸ್ ಇದೆ, ಇಬ್ಬರು ಇರ್ಬೋದು, 2 ಬೆಡ್ಸು. ಆಮೇಲೆ ಇದು ಬಾತ್ರೂಮು, ಕಬೋರ್ಡು. ಆಮೇಲೆ ಔಟ್ ಸೈಡು ಬಾಲ್ಕನಿ ಇದೆ. ಬಾಲ್ಕನಿ ವ್ಯೂ ಮಾತ್ರ ಸಖತ್ತಾಗಿದೆ. ಸೊ ಇದು ಬಾಲ್ಕನಿ. ಈ ಥರ ಇದೆ, ಬೆಸ್ಟ್ ಇದೆ. ಪರ್ ಹೆಡ್ 600 ಮಾಡ್ತಾರೆ. ಸೊ ಚೆನ್ನಾಗಿದೆ, ರೂಮ್ ಸಹ ಹೈಜಿನಿಕ್ ಆಗಿದೆ. ಇದು ಔಟ್ಸೈಡ್ ವ್ಯೂ ಈ ಥರ ಇದೆ.
ಲೈಫಲ್ಲಿ ಫಸ್ಟ್ ಟೈಮ್ ಸ್ವೀಟ್ ಬಿಯರ್ ಅಂತೆ, ನಾನ್ ಆಲ್ಕೋಹಾಲಿಕ್. ನೋಡೋಣ, ಫಸ್ಟ್ ಟೈಮ್ ಕುಡಿತಾ ಇದ್ದೇನೆ, ನೋಡೋಣ ಹೇಗಿರುತ್ತೆ ಅಂತೇಳಿ. ಏನ್ ಗೊತ್ತಾ, ಅವ್ರಿಗೆ ಯಾವ ರೀತಿ ರೋಡ್ ಬೇಕಾ ಆ ರೀತಿ ರೋಡು, ಆಮೇಲೆ ಬಿಲ್ಡಿಂಗು, ಆಮೇಲೆ ಮತ್ತೆ ಅವ್ರಿಗೆ ಈ ತಿಂಡಿ ತಿನಿಸು ಕಾಯಿಪಲ್ಯ ಎಲ್ಲ ಇಲ್ಲೇ ಒಂದು ಅಂಗಡಿ ಮಾಡಿಟ್ಟಿರ್ತಾರೆ. ಆ ಅಂಗಡಿಯಲ್ಲಿ ಬರುತ್ತೆ, ತಗೊಂಡು ಹೋಗೋದು, ಅಡಿಗೆ ಮಾಡ್ಕೊಂಡಿರೋದು. ಇದು ಅವ್ರ ಹಾಸ್ಪಿಟ್ಲು ಗಂಜಾ ಮೆಡಿಕಲ್ ಸೊಸೈಟಿ ಅಂತೇಳಿ. ಇಲ್ಲೇ ಹಾಸ್ಪಿಟಲ್ ಅಲ್ಲಿ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ. ಬಂದಿರೋ ಬಿಕ್ಕುಗಳಿಗೆ ಇರೋಕೆ ರೂಮ್ಗಳು, ಮನೆಗಳು ಎಲ್ಲ ರೂಮ್ಗಳು ಇರೋದು ಅವ್ರಿಗೆ. ಒಂದೊಂದೇ ಈಗ ರೂಮ್ಗಳಿಗೆ ಒಂದೊಂದು ಹೆಸರು ಮಾಡಿರ್ತಾರೆ, ಆ ರೂಮ್ಗಳಲ್ಲಿ ಇರ್ತಾರೆ. ಇದು ಅವ್ರ ಕಾಲೋನಿ. ಈ ತರ ಎಲ್ಲ ಕಾಲೋನಿಗಳಿವೆ ನೋಡಿ. ರೋಡು ಆಮೇಲೆ ಮನೆಗಳು ಎಲ್ಲ ಎಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ಮಾರ್ಕೆಟ್ ಇದೆ, ಶಾಪ್ ಇದೆ. ಅಲ್ಲಿ ನೋಡೋಣ ಏನೇನ್ ಸಿಗುತ್ತಂತೇಳಿ. ಎಲ್ಲ ಇದೆ ರೀ. ಅಂದ್ರೆ ಅವರು ಇಲ್ಲಿ ಬಿಟ್ಟು ಹೊರಗಡೆ ಬರೋಗೆ ಹಾಗಿಲ್ಲ ಗೊತ್ತಾ. ಇಲ್ಲೇ ಆಲ್ಮೋಸ್ಟ್ ಎಲ್ಲಾನು ಪರ್ಚೇಸ್ ಮಾಡುವಾಗೆ ಇಲ್ಲೇ ಮಾರ್ಕೆಟು ಎಲ್ಲ ಇಲ್ಲೇ ಇದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಗುತ್ತೆ ಸ್ಟೋರ್ ಅಲ್ಲಿ. ನನ್ಗೆ ಬನ್ನು ಆಮೇಲೆ ಇದು ಬೇಕಾಗಿತ್ತು, ತಗೊಂಡೆ. ಸೊ ನೆಕ್ಸ್ಟ್ ಇವಾಗ ಹೋಗ್ತಾ ಇರೋದು ಹಾಗೆ ಇದು ಪ್ರಾರ್ಥನಾ ಮಂದಿರ. ಇಲ್ಲಿ ಒಳಗಡೆ ಈ ತರದೆ ಘಾದೇನ್ ಜಾಂಗ್ಸ್ ಥೋಸಮ್ ನೋರ್ಲಿಂಗ್ ಶಾಲೆ ಸ್ಕೂಲ್ ಇದು. ಸೂಟಿ ಇದೆಯಲ್ಲ, ಸೂಟಿಯಲ್ಲಿದೆ. ಇದೆಲ್ಲ ಅವ್ರ ಕಾಲೋನಿಗಳು. ಅಲ್ಲಿ ಮಕ್ಕಳು ಕ್ರಿಕೆಟ್ ಆಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಕಾಯಿಪಲ್ಯ ತಗೊಂಡು ಮನೆ ಹೋಗ್ತಾ ಇದ್ದಾರೆ. ಸೇಬು ಹಣ್ಣು ಆಮೇಲೆ ಪಲ್ಯ ಅದು ತಗೊಂಡ್ ಮನೆಗೆ ಹೋಗ್ತಾ ಇದ್ದಾರೆ. ಏನ್ ಮಾರ್ಕೆಟ್ ಮಾಡೋದು, ಹೋಗೋದು, ಅಡಿಗೆ ಮಾಡೋದು, ತಿನ್ನೋದು. ಇದೊಂದು ಪ್ರಾರ್ಥನಾ ಮಂದಿರ ಇದೆ ಇಲ್ಲಿ. ಸೊ ಒಳಗಡೆ ಹೋಗ್ಬೇಕಂದ್ರೆ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಸೇಮ್ ಟಿಬೆಟಿಯನ್ ಸ್ಟೈಲ್ ಅಲ್ಲಿ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಒಳಗಡೆ ಹೋಗ್ಬೇಕಂದ್ರೆ ಲಾಕ್ ಇದೆ.
ಈ ಕಡೆ ಹೋದ್ರೆ ಕಾರವಾರ, ಈ ಕಡೆ ಹೋದ್ರೆ ಮುಂಡಗೋಡು. ಅವರ ಕ್ಯಾಂಪ್ ಹೆಸರು TIBETIAN camp. Continuous ಆಗಿ ಅವ್ರಿಗೆ ಅವ್ರ ವಿಲೇಜಸ್ ಇದೆ, ಕ್ಯಾಂಪ್ಗಳಿದೆ. ಇಲ್ಲಿಂದ ಕಂಟಿನ್ಯೂ ಆಗಿ. ಪ್ರಾರ್ಥನಾ ಮಂದಿರ, ಇಲ್ಲಿ ಕೂತೆಲ್ಲರೂ ಪ್ರಾರ್ಥನೆ ಮಾಡ್ತಾರೆ. ದಲೈ ಲಾಮಾ ಅವರ ವಿಗ್ರಹವಿದೆ ಅಲ್ಲಿ.